ನಾನು ಆಗ ಬಹಳ ರಶ್ ಇತ್ತು. ಅದು ಯಾವ ಊರಂತ ಮರ್ತೀನಿ ರೀ. ಹಂಗಾಗಿ ಇವತ್ತು ಭಾಳ ಹತ್ತಿರದಲ್ಲಿ ಅವರ ಒಟ್ಟಿಗೆನೇ ಇರಬೇಕಾದಂಥ ಒಂದು ಭಾಗ್ಯ, ಪೂರ್ವಜನ್ಮದ ಪುಣ್ಯ ಪಡೆದಿದ್ದು ನಾನು. ಅದಕ್ಕೆ ನಾನು ಅವರು ಅವರ ಜೊತೆಯಲ್ಲಿ ಇವತ್ತು ನಿಮ್ಮನ್ನೆಲ್ಲ ನೋಡೋವಂಥ ಒಂದು ಭಾಗ್ಯ ಸಿಕ್ತು. ಈಗ ನಾನು ಮಾತಾಡ್ತಾ ಇರೋದು ನನ್ನ ನಿಜವಾದ ಧ್ವನಿ. ಬೆಂಗಳೂರಿನಲ್ಲಿ ಕೂಡ ಬಹಳ ಅದ್ಧೂರಿಯಾದ ಒಂದು ಕಾರ್ಯ, ಎರಡು ಕಾರ್ಯಕ್ರಮ, ಮೂವತ್ತೊಂದನೇ ತಾರೀಕು ಅಕ್ಟೋಬರು ಮತ್ತು ನವೆಂಬರ್ ಒಂದನೇ ತಾರೀಕು. ಇದು ಇತಿಹಾಸದಲ್ಲಿ ಇರುವಂಥ ಒಂದು ಜಾಗ. ಅದು ನಮ್ಮ ಮೈಸೂರು ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು ಅಲ್ಲಿ ಒಂದು ಕಲ್ಲನ್ನು ಒಂದು ಸ್ಥಾಪನೆ ಮಾಡಿ ಅದು ಬಡಬಗ್ಗರಿಗೆ ಮನೆಗಳ ಮನೆಗಳು ಮನೆಗಳು ಮತ್ತು ಅವರಿಗೆ ಉದ್ಯೋಗ ಫ್ಯಾಕ್ಟ್ರಿಗಳು, ಭಾಳ ಫ್ಯಾಕ್ಟ್ರಿಗಳನ್ನ ಮಾಡಿಕೊಟ್ರು ಅಂತ.